ಕತಿಯ ಹೇಳತೀನಿ ಕುಂತ ಕೇಳಬೇಕ ಹಿರಿಯರ.
ಕೇಳಬೇಕು ಹಿರಿಯಾರ.
ಏ ಕಪ್ಪತ್ತ ಗುಡ್ಡದ ಕತಿಯ ಹೇಳತೀನಿ ಕುಂತ ಕೇಳಬೇಕ ಹಿರಿಯರ.
ಕುಂತ ಕೇಳಬೇಕು ಹಿರಿಯಾರ.
ಏ ಕುಂತ ಕೇಳಬೇಕು ಹಿರಿಯರ, ನಾವು ಉಳಿಸಬೇಕ ಈ ಪರಿಸರ.
ಏ ಕಾಪಟ ಗೋಟದ ಕಥೆಯ ಹೇಳತೇನೆ ಕುಂತ ಕೇಳಬೇಕು ಹಿರಿಯಾರ.
ಏ ಕುಂತ ಕೇಳಬೇಕ ಹಿರಿಯರ, ನಾವು ಉಳಿಸಬೇಕ ಈ ಪರಿಸರ.
ಏ ಕಾಪಟ ಗೋಟದ ಕಥೆಯ ಹೇಳತೀನಿ ಕುಂತ ಕೇಳಬೇಕು ಹಿರಿಯಾರ.
ಏ ಪರಿಸರದಿಂದ ಸಕಲ ಜೀವಿಗೆಲ್ಲ ದಿನನಿತ್ಯ ಸಿಗುವುದು ಆಹಾರ.
ಕೇಳಬೇಕು ಹಿರಿಯಾರ.
ಏ ಪರಿಸರದಿಂದ ಸಕಲ ಜೀವಿಗೆಲ್ಲ ದಿನನಿತ್ಯ ಸಿಗುವುದು ಆಹಾರ.
ಏ ಕಾಪಟ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕು ಹಿರಿಯಾರ.
ಏ ದೇಶಕ್ಕ ಹಸಿರು ದೇಹಕ್ಕ ಹುಸಿರು ಅರಿತ ನಡೆಯಬೇಕು ಮಾನವರ.
ಕಪ್ಪತ್ತ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕು ಹಿರಿಯಾರ.
ಏ ಗಾಳಿ ಬೆಳಕ ನೀರು ಆಕಾಶ ಭೂಮಿ ಪಂಚತತ್ವದ ಈ ಶರೀರ.
ಆಹಾ. ಕಪ್ಪತ್ತ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕು ಹಿರಿಯಾರ.
ಏ ಗಾಳಿ ಬೆಳಕ ನೀರು ಆಕಾಶ ಭೂಮಿ ಪಂಚತತ್ವದ ಈ ಶರೀರ.
ಏ ಕಪ್ಪತ್ತ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕು ಹಿರಿಯಾರ.
ಏ ನಾವು ನೀವು ಕೂಡಿಕೊಂಡು ಮುಂದಿನ ದಿನದಲ್ಲಿ ಉಳಿಸಬೇಕ ಈ ಪರಿಸರ.
ಏ ಕಪ್ಪತ್ತ ಗುಡ್ಡದ ಕಥೆಯ ಹೇಳತಿ ಕುಂತ ಕೇಳಬೇಕು ಹಿರಿಯಾರ.
ಏ ಚಿನ್ನ ಬೆಳೆಯುವ ಭೂಮಿಯ ಮಾರ್ಯಾರ.
ಹ,
ಹೌದಿಲ್ಲ ತಮ್ಮ?
ಏನ್ ಮಾಡ್ಯಾರ ಮಾವ? ಹಾ
ಯಾವ ನೀರನ್ನ ಆವಿಯಾಗಿ ಹೋದ ಮ್ಯಾಲ,
ಹಾ ಹಾ ಚಲೋ ದಾರಿ ಬಂದಾಗ ಆತ್ ನೋಡಿ.
ಮೀನ ನೀರನ್ನು ಬಿಟ್ಟು ಹೋದ ಮ್ಯಾಲ, ಈ ಕಟ್ಟೆ ಕಡೆಯಲ್ಲಿ ಇರುವಂತ ಮರವನ್ನ ಕಡದ ನಂತರ
ಹಾ ಏನಾಕೈತಿಯಪ್ಪ ನಮ್ಮ ಪರಿಸ್ಥಿತಿ?
ಈ ಮನುಷ್ಯನಿಗೆ ಜೀವ ಬದುಕಬೇಕಾದ್ರೆ ಏನು ಬೇಕು?
ಹಾ, ಏನ್ ಬೇಕಪ್ಪ?
ಬಂಗಾರ ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ಕಾಗಲ್ಲ, ಬೆಳ್ಳಿ ಬಂಗಾರ ತಿನ್ನಕ್ಕಾಗಲ್ಲ.
ಇವರಿಗೆ ನಮಗೆ ರೊಕ್ಕ ಕೊಟ್ಟು ತಿನ್ನಕ್ ಆಗಲ್ಲಪ್ಪ.
ಎಲ್ಲ ಇದ್ದ ಗಿಡ ಮರಗಳನ್ನ ಕಡಿದು,
ಹಾ, ಏನ್ ಮಾಡಿದ್ರು ಮುಖ್ಯ?
ಎಲ್ಲ ಇದ್ದ ಗಿಡ ಮರಗಳನ್ನ ಕಡಿದು ಈಗ ಪ್ಯಾನ ತಂದಿಟ್ಟಾರ ತಮ್ಮ ಪ್ಯಾನ.
ಹಾ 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 ನಮ್ ನಿಮ್ಮಂತಾರ ಹಾಸಿಗೆಟ್ಟಾರ ಹಾಸಿಗೆಟ್ಟಾರ ಅಡಿವೆ ಎಳ್ಯದ ಮತ್ತೇನ ಪ್ಯಾನ್ ತಂದು ಇಡೋದು ಅವ್ರು ಚಟ ಚೇಂಜ್ ಬಿಟ್ಟೈತಿ.
ನಿಮಗೆ ಹೇಳ್ತೀನಿ, ಗದಗಿಂದ ಲಕ್ಷ್ಮೇಶ್ವರ ಬರ್ಬೇಕಾದ್ರ, ಗದಗಿಂದ ಮುಂಡ್ರಿಗೆ ಬರ್ಬೇಕಾದ್ರ ಬಾಳ ಹಳಬರು ಬಾಳ ನೋಡಿರ್ತಕ್ಕಂಥ ವಿಚಾರ.
ಹಾ, ಏನಕ್ಕದಿಪ್ಪ? ಹೌದ್ ಮಾವ,
ಇಡೀ ರೋಡು ನೆಳ್ಳಿನೊಳಗಿರ್ತಿತ್ತು.
ಅವಾಗ ಹುಂಚಿಗಿಡ ಜಗ್ಗಿದ್ವು.
ದೊಡ್ಡ ದೊಡ್ಡ ಹುಂಚಿ ಗಿಡ, ಬೇವಿನ ಮರ, ಅನಾವತ್ತ ಮರಗಳನ್ನ ಎಲ್ಲ ಕಡಿದು
ಅವಾಗ ಸಂಕಟಿ ತಿನ್ಬೇಕಾದ್ರೆ ಹುಂಚಿಗಿಡ ನಾಳೆಗೆ ತರಿ ತಿಂತಿದ್ವಿ ನಾವು ಕುರಿಯಾಗ. ಹಾ
ಈಗೆಲ್ಲ ಪ್ಯಾನ ತಂದು ಇಡ್ಸ್ಯಾರ ಅನ್ನುವಂಥದ್ದನ್ನ ಹೇಳ್ತಾ,
ಹೌದು ಮಾವ.
ಏ ಗಿಡ ಮರ ಕಡದಾರ, ಪ್ಯಾನ ತಂದ ನಿಡಿಸ್ಯಾರ, ಹಾಳ ಮಾಡ್ಯಾರ ನಮ್ಮ ಪರಿಸರ.
ಆಹಾ, ಅಂತ ಕೇಳಾರಿ ಎಲ್ಲ ಹಿರಿಯಾರ
ಏ ಗಿಡ ಮರ ಕಡದಾರ, ಪ್ಯಾನ ತಂದ ನಡಿಸ್ಯಾರ, ಹಾಳ ಮಾಡ್ಯಾರ ನಮ್ಮ ಪರಿಸರ.
ಪರಿಸರ
ಏ ಹೊನ್ನ ಬೆಳೆಯ ಭೂಮಿ ಎಲ್ಲ ಸೋಲಾರ್ ಸೋಲಾರ್ ಕಂಪ್ನಿ ನುಂಗೈತಪ್ಪ, ಹೌದಿಲ್ಲ?
ಮಾನ್ಯ ಕೊಟ್ಟಿ ನಾನು ವರ್ಷಕ್ಕೆ ಮೂವತ್ ಸಾವಿರ ಎಕರೆಕ.
ಹತ್ತತ್ತು ಎಕರೆ ನೂರುಗಟ್ಲೆ ಸೋಲಾರ್ ಕಂಪ್ನಿಗೆ ಭೂಮಿ ಕೊಡಕತ್ತಿದ್ರ ಎಲ್ಲಿಂದ ಬೆಳೆದು ಉಣಬೇಕಾಗಿತ್ತು ನಾವು?
ಹಾ ಹಾ ಎಲ್ಲಿಂದ ಬೆಳೆಯೋದು? ಮತ್ತೇನ್ ಮಾಡುದು?
ಬ್ಯಾಂಕಿನಾಗ ಅನ್ನ ಬೆಳೆಯಂಗಿಲ್ಲ, ಭೂಮಿ ಒಳಗ ಅನ್ನ ಬೆಳಿತೈತಿ.
ಹಾ ಹಾ ಮತ್ತೇನು ಬ್ಯಾಂಕ್ನಾಗ ಏನ್ ಬೆಳಿತೈತಿ ಮತ್ತೆ?
ಕಂಪ್ಯೂಟರ್ದಾಗ ಅನ್ನ ಬೆಳೆಯಂಗಿಲ್ಲ, ಭೂಮಿ ಒಳಗ ಅನ್ನ ಬೆಳಿತೈತಿ.
ಮತ್ತೇನ್ ಬೆಳಿತದಪ್ಪ? ಹಾ,
ಪರಿಸರ ಕಾಪಾಡಿದ್ರೆ ಮಳೆ ಆಗತ್ತ, ಬೆಳೆ ಬರ್ತೈತಿ, ನಾವೆಲ್ಲರಿಗೂ ಊಟ ಮಾಡಿ ಪರಿಸರದಿಂದ ಬದುಕ್ತೀವಿ.
ನಮಗ್ ಪರಿಸರ ಬ್ಯಾಡಪ್ಪ, ಹುಡುಗಿಯರ್ ಬೇಕು. ನೀ ಏನಲ್ಲವ?
ಏ ಅನ್ನ ಬೆಳೆಯುವ ಭೂಮಿಯಾಗ,
ಹಾ, ಅಲ್ಲ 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 ಹಾ
ಹೌದಿಲ್ಲ, ಅನ್ನ ಬೆಳೆಯುವ ಭೂಮಿ ಎಲ್ಲ ಸೋಲಾರ್ ಕಂಪ್ನಿ ಮುಂಗೆತ್ತಪ್ಪ, ಹಾಳ ಮಾಡ್ಯಾರ ಈ ಪರಿಸರ.
ಪರಿಸರ
ಏ ಕಪ್ಪತ್ತ ಗುಡ್ಡದ ಕತಿಯ ಹೇಳತೀನಿ, ಕುಂತ ಕೆಳರಿ ನೀವು ಹಿರಿಯರ. ಏ ಕಪ್ಪತ್ತ ಗುಡ್ಡದಲ್ಲಿ ಔಷಧಿ ಸಸಿಗಳು ದಿನನಿತ್ಯ ಹುಟ್ಟುತ್ತಾವು ಕೇಳವರ.
ಎಲ್ಲ.
ಏ ಕಪ್ಪತ್ತ ಗುಡ್ಡದಾಗ ಔಷಧಿ ಸಸಿಗಳು ಹುಟ್ಟಿ ಬರುತ್ತವಪ್ಪ ನರಿ ಪರ.
ಏ ಬಾರಿ ಹಣ್ಣ, ಕಾರಿ ಹಣ್ಣ, ಕಕ್ಕಿ ಹಣ್ಣ, ಬಿಕ್ಕಿ ಹಣ್ಣ ನೋಡಿ ಅನ್ನೋನಿಲ್ಲ.
ಒಟ್ಟ ನೋಡಿಲ್ಲ.
ಏ ಬಾರಿ ಹಣ್ಣ, ಕಕ್ಕಿ ಹಣ್ಣ, ಬಿಕ್ಕಿ ಹಣ್ಣ, ಹುಳ್ ಕವಳಿ ಹಣ್ಣ, ಇನ್ನು ಬಾಳ ಸಿಗುತ್ತಾವು ನೂರಾರ.
ಕಪ್ಪದ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕ ಹಿರಿಯಾರ.
ಏ ದಿಂಡದ ಗಿಡ, ತೆರೆದ ಗಿಡ, ಆಸಿ ಗಿಡ, ಜೇನಿ ಗಿಡ, ಬಾಳ ಬೆಳೆದ ಒಬ್ಬಳ್ಳಿ ಪರಿಸರ.
ಕಪ್ಪದ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕ ಹಿರಿಯಾರ.
ಏ ಕಾಡು ಹುಲ್ಲ, ಬಾಡು ಹುಲ್ಲ, ಕಾರು ಹುಲ್ಲ, ಬಾದಿ ಹುಲ್ಲ, ಮಳಿಗಾಲದಾಗ ಬಾಳ ಹಚ್ಚ ಹಸರ.
ಕಪ್ಪದ ಗುಡ್ಡದ ಕಥೆಯ ಹೇಳತೀನಿ ಕುಂತ ಕೇಳಬೇಕ ಹಿರಿಯಾರ.
ಎಲ್ಲ ಹಿರಿಯಾರ.
ಏ ಕಾಡು ಹುಲ್ಲ, ಬಾಡು ಹುಲ್ಲ, ಕಾರು ಹುಲ್ಲ, ಬಾದಿ ಹುಲ್ಲ, ಮಳಿಗಾಲದಾಗ ಬಾಳ.
ಹ.